ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ. ನೋಡೋಕೆ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಬಟ್ ಒಂದು ನೆನಪಿರಲಿ, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೋ ಅಷ್ಟು ಡೇಂಜರಸ್ ಆಗಿರುತ್ತೆ. ಯಾವುದಾದ್ರೂ ಆಗಿರ್ಬೋದು, ಪ್ಲೇಸ್ ಆಗಿರ್ಬೋದು. ಇದೇ ನೋಡಿ ಮೇಲ್ಗಡೆ ನಿಂತ್ಕೊಂಡು ನಾವು ನೋಡಿದ್ದು ಇಲ್ಲಿವರೆಗೂ. ಇವಾಗ ಡೌನಿಗೆ ಬಂದಿದ್ದೀವಿ. ಎಷ್ಟು ಕಿಲೋಮೀಟರ್ ಇದ್ದಂಗೆ ಇಲ್ಲಿಂದ?
ಇಲ್ಲಿದ್ದ ಒಂದು 5-6 ಕಿಲೋಮೀಟರ್ ಆಗ್ಬೋದು.
6 ಕಿಲೋಮೀಟರ್ ಡೌನ್ ಅಂತೆ. ಟ್ರೈ ಮಾಡ್ತೀನಿ ಎಲ್ಲ ಕವರ್ ಮಾಡೋಕ್ಕೆ, ಯಾಕಂದರೆ ಹಿಡ್ಕೊಂಡು ಕೈ ನೋವು ಬರ್ತಾ ಇದೆ.
ಆ್ಯಕ್ಚುಲಿ ಇದು ಎರಡನೇ ತಿರುವು ಇರಬೇಕು, ಎರಡಲ್ಲ ಮೂರನೇದು ಇರಬೇಕು.
ಇದು ಮೂರನೇ ತಿರುವು ನೋಡ್ತಾ ಇದ್ದೀರಲ್ವಾ, ಮೂರನೇ ತಿರುವು ಇದು.
ಇನ್ನು ಮುಂದೆ ಬರೋದು ನಾಲ್ಕನೇ ತಿರುವು.
ಮೂರು ತಿರುವುಗಳಾಗಿವೆ, ಬಟ್ ಬರ್ತಾ ಇರೋದು ನಾಲ್ಕನೇ ತಿರುವು.
ಈ ರಸ್ತೆ ಮಧ್ಯೆಯಲ್ಲಿ ಇದು
ರಸ್ತೆ ಮಧ್ಯದಲ್ಲಿ ನೋಡ್ತಾ ಇರ್ಬೋದು ಕೋತಿಗಳು ಇದೆ, ಆಟ ಆಡ್ತೇವೆ. ಸ್ವಲ್ಪ ಯಾಮಾರಿದ್ರು ಅಟ್ಯಾಕ್ ಮಾಡುವ ಸಾಧ್ಯತೆನೂ ಇದೆ. ಬಟ್ ಇವು ಡೇಂಜರಸ್ಸು. ಬ್ಯಾಗಲ್ಲಿ ಏನೇ ಇದ್ರು ಕಿತ್ಕೊಂಡ್ ತಿನ್ನುತ್ತಂತಿದ್ದು. ಹಲೋ, ಹಾಯ್, ಹಲೋ.
ಏನಿಲ್ಲ ನಮಗೆ ನಮ್ಮ ಕೈಲಿ ಏನು ತಿಲ್ಲ, ಕೊಡ್ಲಿಕ್ಕೆ ಏನು ತಿಂದಿಲ್ಲ.
ನಮ್ಮ ಕೈಲಿ ಕೊಡ್ಲಿಕ್ಕೆ ಬಾಳೆಹಣ್ಣು ಕೂಡ ಇಲ್ಲ, ಎಂತ ಮಾಡಲಿ? ಇರ್ಲಿ, ನಡೀತದಾ? ನಡೆಯುತ್ತಲ್ವಾ ಅಣ್ಣ? ನಮ್ಮ ಕಡೆ ಬಾಳೆಹಣ್ಣಿಲ್ಲ ನಿಮಗೆ ಕೊಡ್ಲಿಕ್ಕೆ, ನಡೆಯುತ್ತಲ್ವಾ ಅಣ್ಣ? ಬೇಜಾರಾಗಿದ್ದಾರೆ.
ತುಂಬ ರೋಡಲ್ಲಿ ಅಡ್ಡಾಡಬೇಡಿ, ಸೇಫ್ ಆಗಿರಿ.
ರೋಡಲ್ಲಿ ಜಾಸ್ತಿ ಓಡಬೇಡಿ ಅಣ್ಣ, ತುಂಬ ಗಾಡಿಗಳು ಬರ್ತವೆ.
ಸಿ you ಮತ್ತೆ.
ಬಾಯ್, ಮತ್ತೆ ಸಿಗೋಣ. ನೋಡಿ ಹಿಂಗ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಮಣ್ತಮ್ಮ ತುಂಬ ಜನ ಇದ್ದಾರೆ. ಪಾಪ ಏನು ಮಾಡೋದು, ಬಾಳೆಹಣ್ಣು ಬೇರೆ ಏನು ತಂದಿಲ್ಲ ನಾವು. ರೋಡಲ್ಲಿ ಜಾಸ್ತಿ ಓಡಾಡಬೇಡ ಅಣ್ಣತಮ್ಮ, ರೋಡ್ ಬಿಟ್ಟು ಹೊರಗೆ ಹೋಗ್ರಿ, ಸೈಡಿಗೆ ಹೋಗಿ. ಯಾಕೆ ಅಣ್ಣತಮ್ಮ ಹೊರಗೆ ಹೋಗು. ಓಕೆ, ಹೊರಗೆ ಹೋಗಿ. ಸರಿ, ಎಲ್ಲರೂ ಇಲ್ಲೇ ಕುತ್ಕೊಳ್ರಿ. ರೋಡ್ ಬಿಟ್ಟು ಸ್ವಲ್ಪ ಸೈಡಿಗೆ ಕುತ್ಕೊಳ್ರಿ ಇಲ್ಲೇ ಎಲ್ಲರೂ. ಹಾಂ, ರೋಡಲ್ಲಿ ಬರೋಕೆ ಹೋಗ್ಬೇಡ್ರಿ, ಗಾಡಿಗಳೆಲ್ಲ ಓಡಾಡ್ತಿರ್ತವೆ. ಸರಿ, ಬಾಯ್, ಬರ್ತೀನಿ. ಓಕೆ, ಬಾಯ್. ನೋಡಿ, ಇಷ್ಟೊತ್ತವರೆಗೂ ಅವ್ರನ್ನೆಲ್ಲ ಮಾತಾಡ್ಸಿದ್ವಿ. ಆ್ಯಕ್ಚುಲಿ ಮಂಗನಿಂದ ಮಾನವ ಅಂತ ಹೇಳ್ತಾರಲ್ವ, ಅದಕ್ಕೆ ಅವರು ನಮ್ಮ ಅಣ್ಣ ತಮ್ಮ ಅಂದ್ರೆ.
ಇದು ಆ್ಯಕ್ಚುಲಿ ಇದು ಮೂರನೇ ನಾಲ್ಕನೇ ತಿರುವು.
ಇದು ನಾಲ್ಕನೇ ತಿರುವು. It's a danger, ತುಂಬ ಒಂದು ಅಪಾಯಕಾರಿಯಾದ ಸ್ಥಳ ಅಂತಲೇ ಹೇಳಬಹುದು. ನೀವೇ ನೋಡ್ತಾ ಇದ್ದೀರಾ. ಏನೋ ಗೊತ್ತಿಲ್ಲ, ಈ ಪ್ಲೇಸ್ ನೋಡ್ತಾ ನೋಡ್ತಾ ಮೈಂಡಲ್ಲಿ ಸಿಕ್ಕಾಪಟ್ಟೆ ಕೂಲ್ ಕೂಲ್ ಆಗ್ತಾ ಇದೆ.
ಸಿಕ್ಕಾಪಟ್ಟೆ ಡೀಪ್ ಆಗಿದೆ. ಏನಾದರೂ ಮಿಸ್ ಆಗಿ ಸ್ಟೈರಿಂಗ್ ಏನಾದರೂ ಕೆಳಗಡೆ ಬಿದ್ದರೆ
ಇಲ್ಲಿ ಏನಾದ್ರೂ ಸ್ವಲ್ಪ ಯಾಮಾರಿದ್ರು ಕೂಡ ಬೈಕ್ ಓಡಾಡಿಸ್ಬೇಕಾದ್ರೆ ಸ್ಟೇರಿಂಗ್ ಮಿಸ್ ಆದ್ರೆ ಪಕ್ಕಾ ಹೊಗೆನೆ, ನಮ್ಮ ಬಾಡಿ ಕೂಡ ಸಿಗಲ್ಲ ಇಲ್ಲಿ. ಏನೇ ಮಾಡಿದ್ರು ಕೂಡ ಅಷ್ಟೊಂದು ಆಳವಾಗಿದೆ ಇಲ್ಲಿ. ಇದು ಐದನೇ ತಿರುವು ಕಾಣಿಸ್ತಾ ಇರ್ಬೋದು ನಿಮಗೆ.
ಇದು ಕೂಡ ಸ್ವರ್ಗಕ್ಕೆ ಕಿಚ್ಚುವಂತೆ, ಸ್ವರ್ಗಕ್ಕೆ ನಾಚುವಂತೆ ಇದೆ. ಇದು ಆಗುಂಬೆ ಸೂಪರ್ ಆಗಿದೆ. ಇದು ಐದನೇ ತಿರುವು, ನೀವು ಇಲ್ಲಿ ನೋಡ್ಬೋದು ಐದನೇ ತಿರುವು.
ಇದು ಐದನೇ ತಿರುವು ಕಾಣಿಸ್ತಾ ಇದೆನಾ? ನಾನು ನಿಮ್ಗೆ ಹೇಳಿದೆ ಐದನೇ ತಿರುವು ಅಂದ್ಬಿಟ್ಟು. ಕೆಳಗಡೆ ತುಂಬಾ ಆಳವಾಗಿದೆ ನೋಡಿ, ಆವಾಗಲೇ ತೋರಿಸಿದ್ನಲ್ಲ, ಆ ಆಳಕ್ಕೇನೋ ಬರ್ತಾ ಇರೋದು ಇವಾಗ.
ಇದು ಐದನೇ ತಿರುವು ಕಾಣಿಸ್ತಾ ಇದೆನಾ ನೋಡಿ, ಎಷ್ಟೊಂದು ಆಳವಾಗಿದೆ ಅಲ್ಲ. ನಾವು ಹೋಗ್ತಾ ಇರೋದು HF deluxe ಬೈಕಲ್ಲಿ, not Bullet, not KTM. ನೋಡಿ ಎಷ್ಟೊಂದು ಡೇಂಜರ್ ಆಗಿ ಕಾಣಿಸ್ತಾ ಇದೆ ಪ್ಲೇಸ್. ನೋಡಿ ಮೇಲ್ಗಡೆ ಗುಡ್ಡ ಎಲ್ಲ ಹೇಗಿದೆ, ವಾವ್ ಕಾಣಿಸ್ತಾ ಇದೆ ಅಲ್ವಾ. ಈ ಡೇಂಜರಸ್ ಪ್ಲೇಸಲ್ಲಿ ಸ್ವಲ್ಪ ಯಾಮಾರಿದ್ರು ಕೂಡ ನೋಡಿ ಕಾಣಿಸ್ತಾ ಇದೆ, ಸ್ವಲ್ಪ ಜಸ್ಟ್ ಒಂದು ಹ್ಯಾಂಡ್ಲು ಕೂಡ ಮಿಸ್ ಆದ್ರೂ ಕೂಡ ಸಿಕ್ಕಾಪಟ್ಟೆ ಡೇಂಜರಸ್. ನೋಡಿ ಇದು ಆರನೇ ತಿರುವು ಕಾಣಿಸ್ತಾ ಇದೆನಾ? ಆರನೇ ತಿರುವು ಇದು. ಮಹೇಂದ್ರ ತಾರಲ್ಲಿ ಹೋಗ್ತಾ ಇದಾರೆ ಇಲ್ಲಿ. ಇದು ಆ್ಯಕ್ಚುಲಿ ತುಂಬ ಡೇಂಜರಸ್, because ಇಲ್ಲಿ ಯಾವುದೇ ರೀತಿಯಾದ ಒಂದು ಗೇಟ್ ಇಲ್ಲ, ಸ್ವಲ್ಪ ಮಾತ್ರ ಇದೆ ಈ ಕಾಂಪೌಂಡ್ ಥರ. ಏನಾದರೂ ಮಿಸ್ ಆದರೆ ಸೀದಾ ಕೆಳಗಡೆ ಒಂದು ಆಳವಾಗಿದೆ. ಇದೇ ವೆಹಿಕಲ್ಸ್ ಕೂಡ ಜಾಸ್ತಿ ಓಡಾಡುತ್ತೆ ಇಲ್ಲಿ. ಇದು ಆರನೇ ತಿರುವು ನೋಡಿ, ಏಳನೇ ತಿರುವು ಅನ್ಸುತ್ತೆ, ಆವಾಗಲೇ ಆರಾಯ್ತು. ಅಪಘಾತ ವಲಯ ಅಂತ ಇದು, ಸ್ವಲ್ಪ ನೋಡ್ಕೊಂಡು ಓಡಾಡಬೇಕು. ನೋಡಿ ಸ್ವಲ್ಪ ಯಾಮಾರಿದ್ರು ಕೂಡ ನೋಡ್ಕೋಬೋದು ನೀವೆಲ್ಲ ಆಳ ಹೆಂಗಿದೆ ಅಂದ್ಬಿಟ್ಟು. ನೋಡಿ ನೋಡಿ ಇನ್ನು ಸಣ್ಣ ಮೇಲೆ ಇದ್ದಾನೆ, ಆಳ ನೋಡಿ ಯಾವ ಥರ ಇದೆ. ಓ ಮೈ ಗಾಡ್, ಡಬಲ್ ಗುಣಿಗೆ ಬೇಕು ಗುರಿ ಇಲ್ಲಿ ಬೈಕು, ಅದು ಅದ್ರಲ್ಲಿ ಬೇರೆ ಓಡ್ಸೋಕೆ.
ಮಧ್ಯದಲ್ಲಿ ಇಲ್ಲಿ ಸಹ ನಮ್ಮ ಅಣ್ತಮ್ಮಗಳು ಸಿಕ್ಕರು.
ಮಧ್ಯದಲ್ಲಿ ನಮ್ಮ ಅಣ್ಣ ತಮ್ಮಂದ್ರಿದ್ದಾರೆ. Hi hi, ನಡ್ಲಿಯರ dangerous ಅನ್ಸುತ್ತೆ.
Hi Hari, hi, hello,
Okay bye.
oh okay bye.
ಇಲ್ಲಿ ನೋಡಿ ಆಳವಾಗಿ ಕಾಣಿಸ್ತಾ ಇದೆ ಇಲ್ಲಿ. ಇಲ್ಲಿ little one ಇದೆ.
Okay, little one and one more
hi, ರೋಡಲ್ಲಿ ಬರೋಕೆ ಹೋಗ್ಬೇಡ್ರಿ, ಅಲ್ಲೇ ಹೊರಗಡೆ ಇರ್ರಿ, ಇಲ್ಲೇ ರೋಡ್ ಸೈಡಿಗೆ ಇರ್ರಿ. ನಿಮ್ಗೆ ತಿನ್ಲಿಕ್ಕೆ ನಾವೇನು ತಂದಿಲ್ಲ, ಸಾರಿ, ದಯವಿಟ್ಟು ಕ್ಷಮಿಸಿ.
ಸಹ ಲಿಟ್ಲ್ ಲಿಟ್ಲ್ ಒನ್ ಇದೆ. ಇದು ಸ್ವಲ್ಪ
ಹೆದರ್ಕೋಬೇಡಿ, ನಾವು ತುಂಬ ಒಳ್ಳೆಯವರು, ಹೆದರ್ಕೊಳಕ್ಕೆ ಹೋಗಬೇಡಿ. ಅಣ್ಣ ಯಾಕ ಸಿಂಗಲ್, ಯಾಕಣ್ಣ ಸಿಂಗಲ್ ಆಗಿ ಕೂತ್ಕೊಂಡಿದೀಯಾ? ನೋಡಿ ಈ ಥರ ಮಾತಾಡ್ಸ್ಕೊಂಡು ಹೋಗ್ಬೇಕು, ಪಾಪ ಅವ್ರಿಗೂ ಒಂದು ಫ್ಯಾಮಿಲಿ ಇದೆ ಅಂತ ಒಂದು ಫೀಲ್ ಬರುತ್ತೆ ಈ ಥರ ಮಾತಾಡ್ಸ್ಕೊಂಡು ಹೋದ್ರೆ.
ವೆರಿ ಮೋಸ್ಟ್ ಡೇಂಜರಸ್.
ಇದು ಏಳನೇ ತಿರುವು, ಇಲ್ಲಿ ಮಾತ್ರ ತುಂಬಾನೇ ಹುಷಾರಾಗಿ ಇರಬೇಕು.
ನನ್ನ ಲೈಫಲ್ಲೇ ಇದು ಫಸ್ಟ್ ಟೈಮು ಲಾಂಗ್ ಜರ್ನಿ ಬೈಕಲ್ಲಿ. ನಾನು ಇಷ್ಟೊಂದು ಲಾಂಗ್ ಜರ್ನಿ ಯಾವತ್ತೂ ಹೋಗೇ ಇಲ್ಲ.
9ನೇ.
ಇದು 9ನೇ ತಿರುವು ಕಾಣಿಸ್ತಾ ಇದೆನಾ?
ವನ್ಯ ಪ್ರಾಣಿಗಳಿಗೆ ಆಹಾರ ನೀಡಬೇಡಿ.
ವನ್ಯ ಪ್ರಾಣಿಗಳ ಆಹಾರ ನೀಡಬೇಡಿ ಅಂತ ಹಾಕಿದ್ದಾರೆ. ಅಂದರೆ ಇವಾಗ ಬಾಳೆಹಣ್ಣಾಗಿರ್ಬೋದು, ಏನಾದರೂ ಬಂದು ಕೊಡಬಾರ್ದು ಅಂತ ಹೇಳಿದ್ದಾರೆ ಅಲ್ಲಿರ್ತಕ್ಕಂಥ ನಮ್ಮ ಅಣ್ತಮ್ಮ ಅಂದ್ರೆ ಕೋತಿಗಳಿಗೆ. ಅಣ್ತಮ್ಮ ಅಂತ ಯಾಕೆ ಹೇಳ್ತೀನಿ ಅಂದರೆ, ಯಾಕಂದರೆ ಮಂಗನಿಂದ ಮಾನವ ಅಂತ ಹೇಳ್ತಿದ್ದಾರೆ ಅಂದಮೇಲೆ ಮತ್ತೆ ಅವ್ರು ನಮ್ಮ ಅಣ್ತಮ್ಮ ಅಂದ್ರಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಯಾವುದೇ ರೀತಿಯ ಬೇಜಾರಿಲ್ಲ. ಮತ್ತು ನಮ್ಮ ಆಂಜನೇಯನ ಕೂಡ ಹೋಲಿಸ್ತಾ ಇದ್ದೀವಿ, ನಮ್ಮ ದೇವರು ಗಾಡು ಬಜರಂಗ್ ಬಲಿಗೆ ಹೋಲಿಸ್ತೀವಿ ಆ ಪ್ರಾಣಿಗಳನ್ನು.
ಯಾಕೋ ಫೋನ್ ಬರ್ತೈತೆ ಕಾಣಿಸುತ್ತೆ.
10ನೇ ತಿರುವು
ಯಾರೋ ಫೋನ್ ಮಾಡಿದ್ದಾರೆ, ನಿಲ್ಲಿಸ್ತೀನಿ.
ಬಹಳ ಡೇಂಜರಸ್ಸು, ಆದರೂ ನೋಡೋಕೆ ತುಂಬ ಚೆನ್ನಾಗಿದೆ.
ಬೈಕ್ ಎಲ್ಲಿ ನಿಲ್ಲಿಸ್ಬೇಕು ಗೊತ್ತಾಗ್ತಿಲ್ಲ.
ವಾವ್, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಡೆ ಗಾಡಿಗಳು ಕೂಡ ಬರ್ತಾ ಇದ್ದಾವೆ. ಗಾಡಿಗಳು ಮತ್ತೆ ಕಾಮನ್ ಆಗಿ ಬರ್ತಿರ್ತಾವೆ, ಬಟ್ ನಾವು ಹುಷಾರಾಗಿ ಹೋಗ್ಬೇಕಷ್ಟೇ.
ಅವನು ಯಾವನ ಹಂಗೆ ಹೊಡಿತಾನೆ ಗಾಡಿನ. ಅಡ್ಡ ಬಂದು ಸಿಕ್ಕಾಕೊಂಡು ಸಾಯ್ತದವು.
ಮುಂದೆ ಇದ್ದಾರೆ ನಮ್ಮ ಅಣ್ಣ ತಮ್ಮಂದ್ರು, ಬಟ್ ಮಾತಾಡ್ಸೋಕ್ಕಾಗಲ್ಲ ಅವ್ರನ್ನ, ಯಾಕಂದ್ರೆ ದೂರ ಇದ್ದಾರೆ ಅವರು. ನೋಡಿ ಇಷ್ಟೊಂದು ಟರ್ನಿಂಗ್ಸ್ ಇದೆ ಎಲ್ಲ ಡೌನಲ್ಲಿ. ನೋಡಿ ಎಷ್ಟೊಂದು ಆಳವಾಗಿ ಕಾಣಿಸ್ತಾ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಆಳ ಇದೆ.
ಪ್ರತಿ ಸಲ ನಾವು ಇಲ್ಲಿ ಬಂದಾಗಲೂ ಬೈಕ್ ತರಬಿ ಇಲ್ಲಿದ್ದ ಒಂದು ಸೆಲ್ಫಿ ತಗೊಂಡು ಹೋಗ್ತಿದ್ದೆ ನಾನು. ಈಗ
ಪ್ರತಿ ಸಲ ಇವ್ರು ಬಂದಾಗ, ಅಂದರೆ ಮಂಗಳೂರಲ್ಲಿ ಅವ್ರು ಕೆಲಸ ಮಾಡೋದು, ಬಂದಾಗ ಸೆಲ್ಫಿ ತಗೊಂಡು ಹೋಗ್ತಿದ್ರು. ಬಟ್ ನಾನಿದೆ ಫಸ್ಟ್ ಟೈಮು ಹೋಗ್ತಾ ಇರೋದು.
ತುಂಬ ಚೆನ್ನಾಗಿದೆ ಈ ಪ್ಲೇಸು. ಅದಕ್ಕೆ ನಾನು ಬೈಕ್ನ ಸ್ಟಾಪ್ ಮಾಡಿಬಿಟ್ಟು ನಮ್ಮ ಫ್ರೆಂಡ್ ಅವ್ರಿಗೆ ಇಲ್ಲೊಂದು ಪಿಕ್ ತೆಗಿ ಅಂತ ಹೇಳ್ಬಿಟ್ಟು ನಿಲ್ಲಿಸ್ತಾ ಇದ್ದೀವಿ.
ಫೋಟೋ ತೆಗಿಬೇಕಂತ ಇವ್ರದ್ದು, ತೆಗಿಯೋಣ.
ಇಲ್ಲಿಗೆ ನಮ್ಮ ನಿಮ್ಮ ಆಗುಂಬೆ ಜರ್ನಿ ಎಂಡ್ ಆಯಿತು. ನಾವೀಗ ಎಲ್ಲಿಂದ ಬಂದ್ವಿ ಅಂದರೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲಿ ಟವರ್ ಕಂಬ ಕಾಣಿಸ್ತಿದೆ ಮೇಲ್ಗಡೆ ಕಾಣಿಸ್ತಿದೆ, ಅಲ್ಲಿ ತೋರಿಸಿದ್ನಲ್ಲ, ಅಲ್ಲಿಂದ ಕೆಳಗೆ ಬಂದಿದ್ವಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸೆಂಟ್ರಲ್ಲಿ ಒಂದು 20 ತಿರುವುಗಳು, ಸಿಕ್ಕಾಪಟ್ಟೆ ಆಳದಲ್ಲಿ ಇದೇ ಊರು. ಇದು ಯಾವ ಊರು ಅಂದರೆ ಸೋಮೇಶ್ವರ ಅಂದ್ಬಿಟ್ಟು ಈ ಊರು. ಆಗುಂಬೆ ದಾಟಿದ ತಕ್ಷಣ ಈ ಊರು ಬರುತ್ತೆ ಮಂಗಳೂರಿಗೆ ಹೋಗ್ಬೇಕಾದ್ರೆ. ಈಗ ಮೇಲ್ಗಡೆಯಿಂದ ಬಂದಿದ್ವಿ, ಟವರ್ ಕಂಬ ತೋರಿಸಿದ್ನಲ್ಲ, ಅಲ್ಲಿಂದ ಇಲ್ಲಿವರೆಗೂ ರೌಂಡ್ ಅಪ್ ರೌಂಡ್ ಅಪ್ ಮಾಡ್ಕೊಂಡು ಬಂದಿದ್ದೀವಿ ಇದೇ ಬೈಕಲ್ಲಿ, ಮತ್ತೆ ಇದೇ ಬೈಕಲ್ಲಿ, HF deluxe ಬೈಕಲ್ಲಿ, not KTM, Himalaya, NS 200 ಅವು ಯಾವುದೂ ಅಲ್ಲ, ಬುಲೆಟ್ ಅಲ್ಲ, HF ಡೆಲಕ್ಸಲ್ಲಿ ಅಲ್ಲಿ ಒಂದ ಇಲ್ಲಿವರೆಗೂ ಬಂದಿದ್ದೀವಿ. ಇದು ಆಗುಂಬೆ ಎಂಡು. ಒಂದ್ಸರಿ ಬ್ಯಾಕ್ ಫ್ರೇಮಲ್ಲಿ ತೋರಿಸ್ತೀನಿ ನೋಡಿ. ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ, ಟವರ್ ಕಂಬದಿಂದ ಇಲ್ಲಿವರೆಗೂ ಕೆಳಗಡೆ ಬಂದಿದ್ದೀವಿ ಈ ಬೈಕಲ್ಲಿ, HF deluxe ಬೈಕಲ್ಲಿ. ನಮ್ಮ ಲಗೇಜು, ಮುರಿದೋಗಿರೋ ಹೆಲ್ಮೆಟ್ಗಳು ಹೆಂಗೋ ತಗೊಂಬಂದಿದ್ದೀವಿ. ಇಲ್ಲಿ ಮುಕ್ತಾಯ ಆಯಿತು. ಇದು ಸೋಮೇಶ್ವರ ಅಂದ್ಬಿಟ್ಟು ಊರು, ಅಲ್ಲಿಗೆ ಬಂದಿದ್ದೀವಿ. ಇವಾಗ ನಮ್ಮ ಪಯಣ ಈ ಕಡೆ ಅಂದರೆ ಮಂಗಳೂರು ಕಡೆಗೆ.